ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ಜಗಳ ಜಾಸ್ತಿ ಆಗುತ್ತಿದೆ. ಹೌದು, ಇತ್ತೀಚೆಗೆ ಅಶ್ವಿನಿ ಗೌಡ ಗೇಟ್ ಹತ್ತಿರ ಬಂದು ನಾನು ಮನೆಗೆ ಹೋಗುತ್ತೇನೆ ಎಂದು ಹೇಳಿದಾಗ ಅದಕ್ಕೆ ಯಾರು ನಿಮ್ಮನ್ನು ತಡೆದದ್ದು, ದಯವಿಟ್ಟು ಇಲ್ಲಿಂದ ಬೇಗ ಹೋಗಿ ಎಂದು ನಟ ಗಿಲ್ಲಿ ಅಶ್ವಿನಿ ಗೌಡಗೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಿನ್ನಂಥವರನ್ನು ತುಂಬಾ ಜನರನ್ನು ನಾನು ನೋಡಿದ್ದೇನೆ, ಬಾಗಿಲು ಓಪನ್ ಆಗಬೇಕಿತ್ತು, ನಾನೇ ತಳ್ಳಿ ಬಿಡುತ್ತಿದ್ದೆ ಎಂದು ಗಿಲ್ಲಿ ನಟ ಹೇಳಿದ್ದಾರೆ. ಈ ಮಾತಿನಿಂದ ಅಶ್ವಿನಿ ಗೌಡ ಗಿಲ್ಲಿಯ ಮೇಲೆ ಕೋಪಗೊಂಡಿದ್ದಾರೆ. ಇತ್ತೀಚೆಗೆ ರಕ್ಷಿತಾ ಶೆಟ್ಟಿಗೆ ಜನರ ಬೆಂಬಲ ಜಾಸ್ತಿ ಆಗುತ್ತಿದೆ. ಹೌದು, ಚಾರ್ಲಿ ಸಿನಿಮಾದ ನಟ ರಕ್ಷಿತ್ ಶೆಟ್ಟಿ ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ಅವಳು ನಮ್ಮ ಊರಿನವಳು, ನಮ್ಮ ಊರಿನ ಪ್ರತಿಭೆ ಅವಳು. ಅವಳ ಅರ್ಧ ಇಂಗ್ಲಿಷ್, ಅರ್ಧ ಕನ್ನಡ, ತುಳು ಭಾಷೆ ಕೇಳಿರಬಹುದು. ಆದರೆ ಅವಳು ಮಾತನಾಡುವುದೇ ಹಾಗೆ. ಅವಳ ಮಾತು ನಿಮಗೆ ಅರ್ಥ ಆಗಲ್ಲ, ಆದರೆ ಅವಳ ಮಾತಲ್ಲಿ ತುಂಬಾ ಅರ್ಥ ಇರುತ್ತೆ. ನಮ್ಮ ಊರಿಂದ ಸುದೀಪ್ ಸರ್ ಅವರ ಶೋಗೆ ಬರುವುದೇ ಒಂದು ದೊಡ್ಡ ಸಾಧನೆ. ಇವಳ ಸಾಧನೆಯನ್ನು ನಾವು ಮೆಚ್ಚಲೇಬೇಕು. ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆಗಿ ಬರಲಿ ಎಂದು ನಾನು ಆಶಿಸ್ತೇನೆ. ಹಾಗೂ ನನಗೆ ರಕ್ಷಿತಾ ಶೆಟ್ಟಿ ಅವಳ ರಿಯಲ್ ಕ್ಯಾರೆಕ್ಟರ್ ಏನು, ಅವಳ ವಯಸ್ಸು ಏನು ಅಂತ ಗೊತ್ತಿಲ್ಲ. ನನಗೆ ರಕ್ಷಿತಾ ಶೆಟ್ಟಿಯನ್ನು ನೋಡುವಾಗ ನನ್ನ ತಂಗಿಯನ್ನು ನೋಡಿದ ಹಾಗೆ ಆಗುತ್ತೆ. ಅವಳು ಗೆದ್ದು ಬರಲಿ ಎಂದು ನಾನು ಆಶಿಸ್ತೇನೆ ಎಂದು ಮಾಧ್ಯಮದ ಮುಂದೆ ರಕ್ಷಿತ್ ಶೆಟ್ಟಿ ಹೇಳಿದ್ದಾರೆ. ಸ್ನೇಹಿತರೆ, ನೀವು ಕೂಡ ರಕ್ಷಿತಾ ಶೆಟ್ಟಿಗೆ ಬೆಂಬಲಿಸುತ್ತಿದ್ದರೆ ತಪ್ಪದೆ ಕಮೆಂಟ್ ಮಾಡಿ.